ಹೋಳಿ ಹಬ್ಬ ಬಂತು, ಹೊಡೀರಿ ಹಲಗಿ. ಚರ್ಮದ ಹಲಗಿ ಸೌಂಡೇ ಭಾರಿ ಗಮ್ಮತ್ತು. ಹೋಳಿ ಅಂದ್ರೆ ಭಾರತೀಯರ ನೆಚ್ಚಿನ ಹಬ್ಬ. ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಈಗಾಗಲೇ ಗ್ರಾಮೀಣ ಭಾಗದಲ್ಲಿ ಹಬ್ಬದ ಕಳೆಗಟ್ಟಿದೆ. ಅದರಲ್ಲೂ ಹೋಲಿ ಅಂದ್ರೆ ಅಲ್ಲಿ ಹಲಗೆಗಳದ್ದೇ ಜಾಸ್ತಿ ಕಾರ್ಬಾರು. ಆದ್ರೆ ಆಧುನಿಕ ಬ್ಯಾಂಡ್ಗಳ ಎದುರು ಚರ್ಮದ ಹಲಗೆಗಳು ಮಾಯವಾಗ್ತಿವೆ. ಚರ್ಮದ ಕೆಲಸ ಮಾಡುವ ಕುಟುಂಬಗಳಿಗೆ ಇದರಿಂದ ಸಂಕಷ್ಟ ಎದುರಾಗಿದೆ. ಆದ್ರೂ ಅಲ್ಲೊಂದು ಇಲ್ಲೊಂದು ಕುಟುಂಬಗಳು ಮುಧೋಳದಲ್ಲಿ ಕಂಡುಬರುತ್ತೆ. ನಮ್ಮ ಮೂಲ ಕಸುಬು ಮೊದಲಿನಂತಿಲ್ಲ. ಈಗ ಚರ್ಮದ ಹಲಗೆಗಳ ಮಾರಾಟ ಕಮ್ಮಿಯಾಗಿ ಕೆಲಸ ಇಲ್ಲದಂತಾಗಿದೆ. ಇದ್ದಾಗ ಮಾಡೋದು, ಇಲ್ಲದಾಗ ಸುಮ್ಮನೆ ಕುಳಿತುಕೊಳ್ಳೋದು ಅಂತಾರೆ ಇವರು.
ಹಿಂದೆ ನಾವೆಲ್ಲ ಸಣ್ಣವರಿದ್ದಾಗ ಚರ್ಮದ ಹಲಿಗೆ ಅಂದ್ರೆ ಬಹಳ ಪ್ರೀತಿಯಿಂದ ಬಾರಿಸುತ್ತಾ ಓಡಾಡ್ತಿದ್ದೀವಿ. ಆದ್ರೆ ಈಗ ಆ ಚರ್ಮದ ಹಲಿಗೆ ಕಾಣೆಯಾಗಿ ಬ್ಯಾಂಜೋ ಹಲಿಗೆ ಕೂಡ ಈಗ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿವೆ. ಆದ್ರೆ ಪ್ರಮುಖವಾಗಿ ಕೇಳಿದವರಿಗೆ ಮಾತ್ರ ಈ ಚರ್ಮದ ಹಲಿಗೆ ದೊರಕುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರಮುಖವಾಗಿ ಈ ಮುಧೋಳ್ ನಗರದಲ್ಲಿ ಚರ್ಮದ ಹಲಿಗೆಯನ್ನ ಮಾಡುವಂತ ಒಂದು ಕುಟುಂಬ ನಮ್ಮ ಜೊತೆ ಇದೆ. ಆ ಕುಟುಂಬವನ್ನ ಮಾತಾಡ್ಸೋಣ. ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಚರ್ಮದ ಹಲಿಗೆ ಎಷ್ಟರ ಮಟ್ಟಿಗೆ ಈಗ ಜನ ಖರೀದಿ ಮಾಡ್ತಾರೆ, ಅದನ್ನೆಲ್ಲ ಯಾವ ತರನಾಗಿ ಬಳಸ್ತಾರೆ ಅವ್ರನ್ನ ಕೇಳೋಣ. ಸರ್ ನಮಸ್ತೆ. ಎಷ್ಟು ವರ್ಷದಿಂದ ನೀವು ಇದು ಚರ್ಮದ ಹಲಿಗೆ ಮಾಡಾಕ್ತೀರಿ ಸರ್? ಈಗ ಹೆಂಗೈತೆ ಸರ್ ನಿಮ್ದು ಪರಿಸ್ಥಿತಿ?
ಈಗ ಪರಿಸ್ಥಿತಿ ಭಾಳ ಕೆಟ್ಟೈತ್ರಿ. ಈಗ ಮೊದಲು ಐತ್ರಿ, ಈಗಂತೂ ಒಟ್ಟು ಫೈಬರ್ ಬಂದು ಎಲ್ಲ ಕೂಡಿ ನಮ್ದು ದಂಧ ಬಂದ್ ಐತ್ರಿ. ಚರ್ಮದ ಬ್ಯಾಟ್ರಿ ಎಲ್ಲ ಬಂದಾಗ್ಯಾರ ಮದ್ರಾಸ್ದು. ಹಿಂಗಾಗಿ ಸುಮ್ಮ ಅನ್ಕೋತ ಕೂತೀವ್ರಿ.
ಚರ್ಮದ ಹಲಿಗೆ ಬೇಕಂದ್ರೆ ಎಷ್ಟ ಮಾಡಿಕೊಡುವಂತ
ಬೇಕಾದ್ರೆ ಅಟ್ಟ ಮಾಡ್ಕೊಡ್ತೀವಿ ರೀ, ಇಲ್ಲಿಗೆ ಇಲ್ರಿ. ಯಾರೋ ಮದಾಲ್ಸಿ ಗಿದಾಲ್ಸಿ ಬಂದಿರ್ತಾರೆ, ಹಳ್ಳ್ಯಾರು ಬಂದಿರ್ತಾರೆ, ನಗಾರಿ ಡೊಳ್ಳ ಗಿಳ ಮಾಡ್ಕೊತ ಕೊಡ್ತೀವಿ ರೀ. ಬಂದಾರ ಅಟ್ಟ, ಬರ್ಲಿಕ್ಕೆ ಇಲ್ರಿ. ಸುಮ್ಮ ಮನ್ಯಾಗ ಕೂತ್ ಬಿಡ್ತೀವಿ ರೀ, ಏನು ಕೆಲಸ ಇಲ್ರಿ.
ಇನ್ನು ಬ್ಯಾಂಜೋ ಬಂದಾಗಿನಿಂದ ನಮ್ಮ ಮೂಲ ಕುಲ ಕಸುಬಿಗೆ ಪೆಟ್ಟು ಬಿದ್ದಿದೆ. ಯಾರೂ ಚರ್ಮದ ಹಲಗೆಗಳನ್ನ ಕೊಂಡುಕೊಳ್ಳಲು ಬರಲ್ಲ ಅಂತಾರೆ ಈ ಕುಟುಂಬದ ಮಹಿಳೆ.
ಪ್ರಮುಖವಾಗಿ ಇಂಥ ದೊಡ್ಡ ಹಲಿಗೆ ಆಗೆಲ್ಲ ನಮ್ಮ ಕಡೆ ದೊಡ್ಡ ದೊಡ್ಡ ಎಲ್ಲ ಅಂದ್ರೆ ಲಗ್ನ ಕಾರ್ಯಕ್ರಮಗಳಿಗೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆಲ್ಲ ಹಲಿಗೆ ಬಳಸ್ತಿದ್ರಿ. ಈಗೆಲ್ಲ ಬಳಸ್ತಾರೇನ್ರಿ ಮರಿ? ಒಯ್ತಾರೇನ್ರಿ ಬಂದು ಆರ್ಡರ್ ಕೊಡೋದು ಮಾಡ್ತಾರೇನ್ರಿ?
ಒಂದು ಸ್ವಲ್ಪ ಹಳ್ಳ್ಯಾಗ ಇಷ್ಟು ಒಯ್ತಾರೆ, ಮತ್ತು ಸಿಟಿ ಮಂದಿರ ಒಯ್ಯಂಗಿಲ್ಲ. ಯಾವ್ರ ಜಾತ್ರೆ ಅದು ಇದ್ರೆ ಇಷ್ಟು ಒಯ್ತಾರೆ.
ಅಂದ್ರೆ ನೀವು ಯಾವ ಚರ್ಮದಿಂದ ಇದನ್ನ ಹಲಿಗೆ ಎಲ್ಲ ಮಾಡ್ತೀರಿ ಮರಿ?
ಇದು ಕ್ವಾನಿನ ಚರ್ಮಲಿಂತ್ರ ಮಾಡ್ತಾರೆ. ಮತ್ತು ಡೊಳ್ಳು ಆದ್ರೆ ಆಡಿನ ಚರ್ಮ, ಹೋತಿನ ಚರ್ಮ ಹಾಕಿ ಮಾಡ್ತೇವೆ ರೀ.
ಅಂದ್ರೆ ಈ ಕಡೆ ಭಾಗದಲ್ಲಿ ಎಲ್ಲ ಈ ಫೇಮಸ್ ಇದ್ದು ರೀ. ಈಗ ಬ್ಯಾಂಜೋ ಬಂದ ಮೇಲೆ ಈ ಚರ್ಮದ ಹಲಿಗೆ ಬಳಸೋದು ಭಾಳ ಕಮ್ಮಿ ಆಗೈತೇನ್ರಿ ಮರಿ ಹೆಂಗ್ರಿ?
ಬಂದ್ ಆಗೈತೆ ರೀ, ಕಡಿಮೆ ಆಗೈತೆ ರೀ. ಈಗ ಯಾರು ಬಾರ್ಸವ್ರು ಇಲ್ರಿ ಹಂಗೆ. ಒಟ್ಟು ಬ್ಯಾಂಜೋ ಬಾರಿಸ್ತಾರೆ, ಪ್ಯಾಬರ್ದ ಬ್ಯಾಂಜೋನ ಇದು ಮಾಡ್ತಾರೆ.
ಇಂದಿನ ಎಷ್ಟೋ ಯುವಕರು ಈ ಕೆಲಸ ಬಿಟ್ಟು ಬೇರೆ ಕೆಲಸದತ್ತ ಮುಖ ಮಾಡ್ತಿದ್ದಾರೆ. ಈ ಕಾಲಕ್ಕೆ ತಕ್ಕಂತೆ ಬದುಕು ಕಟ್ಟಿಕೊಳ್ಳುವ ಅನಿವಾರ್ಯವಿದೆ. ಏನೂ ಮಾಡೋಕ್ಕಾಗಲ್ಲ ಅಂತ ತಮ್ಮ ಗೋಳು ತೋಡಿಕೊಂಡ್ರು.
ಎಷ್ಟು ಹೊಡೆದು ಕೊಡ್ತೈತ್ರಿ ಮರಿಗೆ ನಿಮ್ಗೆ?
ಭಾಳ ಹೊಡ್ದು ಕೊಟ್ಟೈತ್ರಿ, ಕೆಲಸನೇ ಇಲ್ರಿ ನಮ್ಗೆ. ಅದ್ರ ಮೇಲೆ ಜೀವನ ಮಾಡೋರ್ದು ಭಾಳ ತ್ರಾಸ ಐತ್ರಿ. ಈಗ ಎಷ್ಟು ಬಂದಷ್ಟು ಮಾಡ್ಕೋತ ಕುಂದಿರ್ತಾರೆ. ಹಳಿ ಮಂದಿ ಇಷ್ಟ ಮಾಡ್ತಾರೆ. ಈ ಹುಡುಗರು ಅಂದ್ರೆ ಚರ್ಮ ಅಂದ್ರೆ ಮುಟ್ಟಂಗಿಲ್ಲ ರೀ.
ಅಲ್ಲ, ಇಲ್ಲಿ ನಿಮ್ಮ ಎಷ್ಟು ಕುಟುಂಬದವ್ರು ಇಂತಹ ಇದನ್ನ?
ಇಲ್ಲಿ ಒಂದು ಏಳೆಂಟು ಕುಟುಂಬ ಅದಾವೆ ರೀ.
ಅವರೆಲ್ಲ ಮಾಡ್ತಿದ್ರೇನ್ರಿ ಮತ್ತೆ?
ಹಾಂ ಹಾಂ, ಮೊದಲು ಮಾಡ್ತಿದ್ರು. ಈಗ ಒಟ್ಟು ಬಿಟ್ಟು ಆ ಕಡೆ ಈ ಕಡೆ ಪ್ಯಾಟ್ರ್ಯಾಗ ಹೊಲಕ್ಕೆ ಕಬ್ಬಿಗೆ ಅದು ಹೋಗ್ತಾರೆ ಕೆಲ್ಸಕ್ಕೆ ಅದು.
ಇನ್ನು ಮೊದಲೆಲ್ಲ ಹೇಗೆ ಚರ್ಮದ ವಸ್ತುಗಳನ್ನ ತಯಾರು ಮಾಡ್ತಿದ್ರು, ಹೇಗೆ ಭಟ್ಟಿ ಇಳಿಸೋದು ಎಂಬ ಪ್ರಕ್ರಿಯೆ ಬಗ್ಗೆ ಹಿರಿಯರು ಮಾಹಿತಿ ಕೊಟ್ರು. ಚರ್ಮ ಒಣಗಿಸಿ ಹದ ಮಾಡಿ ಬಳಿಕ ವಸ್ತುಗಳನ್ನ ತಯಾರು ಮಾಡಲು ಅದೆಷ್ಟೋ ದಿನಗಳು ಬೇಕಂತೆ.
ಒಂದು ಚರ್ಮದ ಹಲಿಗೆ ರೆಡಿ ಆಗ್ಬೇಕಾದ್ರೆ ಅದ್ರ ಪ್ರೊಸೆಸಿಂಗ್ ಯಾವ ರೀತಿ ಇರುತ್ತೆ, ಏನೆಲ್ಲ ಅದನ್ನ ಶುದ್ಧೀಕರಣ ಮಾಡ್ತಾರೆ, ಶುದ್ಧೀಕರಣ ಮಾಡಿದ ಮೇಲೆ ಅವನ್ನೆಲ್ಲ ಯಾವ ರೀತಿಯಾಗಿ ಹದ ಮಾಡಿ ಅದನ್ನ ಜನಗಳಿಗೆ ತಲುಪಿಸುವಂಥ ಕಾರ್ಯ ಮಾಡ್ತಾರೆ ಅಂತ ಆ ಹಿರಿಯರನ್ನ ಕೇಳೋಣ. ಸರ್, ಈಗ ಬಟ್ಟಿ ಅಂದ ತಕ್ಷಣ ನೆನಪಾಗೋದು ನಮಗೆ ಕೆಲವೊಂದಿಷ್ಟು ಬಟ್ಟಿಗಳು ನೆನಪಾಗುತ್ತೆ. ಅದ್ರಾಗೂ ಪ್ರಮುಖವಾಗಿ ಹಲಗಿ ಬಟ್ಟಿ, ಇದು ಚಪ್ಪಲ್ ಬಟ್ಟಿ ಮತ್ತು ಇದು ಚರ್ಮದ ಬಟ್ಟಿ ಯಾವ ಥರ ಇರುತ್ತೆ ಸರ್? ಅದ್ರದ್ದು ಏನು ಪ್ರೊಸೆಸಿಂಗ್ ಇರುತ್ತೆ ರೀ?
ಈಗ ಹಲಿಗೆ ಬಟ್ಟಿದು ಏನೈತೆ ರೀ, ಸುಣ್ಣ ಹಚ್ಚೋದ್ರಿ. ಸುಣ್ಣ ಹಚ್ಚಿ 4 ದಿನದಾಗ ಅದನ್ನು ಶಳ್ಳಿ ಮೈ ಬಣ್ಣ ಮೈ ಕೆತ್ತಿ ಅದನ್ನು ಹಲಿಗೆ ತಯಾರು ಮಾಡಿ ಕೊಡ್ತಾರೆ. ಮುಂದೆ ಬಣ್ಣ ಮಾಡ್ಬೇಕಾದ್ರೆ ಅದಕ್ಕೆ ಜಾಲಿ ತ್ವಾಟಿ, ಹಳ್ಳಿಕಾಯಿ ತ್ವಾಟಿ ಹಾಕಿ ಈ ಟೈಪ್ ಮಾಡಿ ಅದಕ್ಕೆ ನೀರು ತುಂಬ್ತೀವಿ. ಅದ್ರಾಗ ತುಂಬಿ ಮೊದಲ ಕೆತ್ತಿ ಆ ಬಣ್ಣದ ಹಾಕ್ತಾರೆ. ಅದ್ರಾಗ ತ್ವಾಟಿ ಹಳ್ಳಿಕಾಯಿ ಹಾಕಿ ಅದನ್ನು ಬಣ್ಣ ಹಾಕಿ 3-2 ದಿನಕ್ಕೆ ಅದನ್ನು ಹೋಗಿ ಬಾಣಿ ಮೇಲೆ ಬರ್ತೈತೆ ರೀ. ಬಾಣಿ ಮೇಲೆ ಏರಿದ ಮ್ಯಾಲೆ ಅಲ್ಲಿ 2 ದಿನ ಹೋಕೈತಿ. ಅಲ್ಲಿ 2 ದಿನ ಅದರಿಂದ ಎಲ್ಲ ಮಾಲ್ ತಯಾರಾಗ್ಬೇಕಾದ್ರೆ ಒಂದು 8-10 ದಿನ ಹೋಕೈತೆ ರೀ ಅದು.
ಒಟ್ನಲ್ಲಿ ಆಧುನಿಕ ವಸ್ತುಗಳ ಭರಾಟೆ ನಡುವೆ ಹಲವಾರು ಮೂಲ ಕುಲ ಕಸುಬುಗಳು ಮಾಯವಾಗಿವೆ. ತಮ್ಮ ಕಸುಬನ್ನ ಬಿಡಲಾರದ ಅದೆಷ್ಟೋ ಕುಟುಂಬಗಳು ಇವೆ. ಪಾರಂಪರಿಕ ಹಬ್ಬ ಹರಿದಿನಗಳಲ್ಲಿ ಇವರ ಕೊಡುಗೆ ಅಪಾರ. ಏನೇ ಆಗ್ಲಿ, ಹಬ್ಬ ಬಂತು ಹೊಡಿರಿ ಹಲಗಿ. Run TV news, Mudhol. ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A1 family restaurant and lodge. ನೋಡಿದರೆ ಸಾಕು ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. A1 ಲಾಡ್ಜಿಂಗ್ನಲ್ಲಿ TV, phone, safe locker, sofa, ಬೃಹತ್ ಬೆಡ್ಗಳಿರುವ ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A1 family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.